ಗುಡ್ ಮಾರ್ನಿಂಗ್, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋ ವಿಚಾರ, ನಿಮ್ಮನ್ನ ದ್ವೇಷ ಮಾಡೋರು ನೀವಿರೋ ಸಂಘ ಸಂಸ್ಥೆಗಳನ್ನ, ನಿಮ್ಮ ಸಂಬಂಧಗಳನ್ನು ಕೂಡ ದ್ವೇಷ ಮಾಡ್ತಾರೆ. ಇದು ಸತ್ಯ ಕೂಡ, ವಾಸ್ತವ ಕೂಡ. ಯಾಕೆ ಹಾಗೆ ನಿಮ್ಮನ್ನು ಮಾತ್ರ ದ್ವೇಷ ಮಾಡಬೇಕು? ಹಾಗಂತ ನೀವಿರೋ ಸಂಸ್ಥೆನ ಯಾಕೆ ದ್ವೇಷ ಮಾಡ್ತಾರೆ? ನಿಮ್ಮ ಗೆಳೆಯರನ್ನ ಯಾಕೆ ದ್ವೇಷ ಮಾಡ್ತಾರೆ? ನಿಮ್ಮ ಬಂಧು ಬಂಧುಗಳನ್ನ ಯಾಕೆ ದ್ವೇಷ ಮಾಡ್ತಾರೆ ಅಂತ ನಮಗೆ ಕೆಲವು ಸಂದರ್ಭದಲ್ಲಿ ಪ್ರಶ್ನೆ ಉದ್ಭವ ಆಗುತ್ತೆ. ಇದು ಸರಿಯಾದ ಕಾರಣವನ್ನ ಮನೋವಿಜ್ಞಾನಿಗಳು, ಮಾನಸಿಕ ತಜ್ಞರು ಕೊಡಬಹುದಷ್ಟೇ. ನಾವು ಸಾಧ್ಯಾಸಾಧ್ಯತೆಗಳನ್ನ ಮಾತಾಡ್ತೀವಿ. ಹಾಗಂತ ಪ್ರಪಂಚದಲ್ಲಿ ನಮ್ಮನ್ನ ದ್ವೇಷ ಮಾಡ್ತಿದ್ದವರು ಇಲ್ಲದೇ ಇರುವಂತ ಪರಿಸರದಲ್ಲಿ ನಾವಿರ್ಲಿಕ್ಕಾಗುತ್ತಾ? ದ್ವೇಷ ಮಾಡ್ತಿದ್ದವರು ಯಾರೂ ಇಲ್ಲದ ಊರಿದೆಯಾ, ಸಮಾಜ ಇದೆಯಾ ಅನ್ನುವಂಥ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವ ಆಗುತ್ತೆ. ಇವತ್ತು ಹಳ್ಳಿಗಳಲ್ಲಿ ರಾಜಕೀಯ ಪಕ್ಷಗಳ ಭರಾಟೆ ಜಾಸ್ತಿ. ನೀವೊಂದು ಪಕ್ಷ, ನಿಮ್ಮ ಆಗದಿರುವಂಥ ದ್ವೇಷ ಮಾಡೋ ಒಂದು ಪಕ್ಷದಲ್ಲಿರ್ತಾರೆ. ಹಾಗಂತ ನೀವು ಒಂದು ಪಕ್ಷಕ್ಕೆ ಸೇರಿದ್ದೀರಿ ಅಂತ ಸೇರಿದ ತಕ್ಷಣ ಅವನಲ್ಲಿ ರಾಜೀನಾಮೆ ಕೊಟ್ಟು ನೀವು ಬಿಟ್ಟು ಬಂದಿದ್ದ ಪಕ್ಷಕ್ಕೆ ಅವನು ಸೇರ್, ಇದೇನು ತೋರಿಸುತ್ತೆ? ದ್ವೇಷ. ಇನ್ನು ಕೆಲವರು ಇದ್ದಾರೆ, ಎದುರುಗಡೆ ಚೆನ್ನಾಗಿ ಮಾತಾಡ್ತಿರ್ತಾರೆ, ನಿಮ್ಮ ಒಳಿತನ್ನೆಲ್ಲ ಬಯಸುವಂತ ನಾಟಕದ ಮಾತು. ಆಗ ನಿಮ್ಮನ್ನ ಒಳಗಿಂದೊಳಗೆ ದ್ವೇಷ. ಅವರದ್ದು ಎಷ್ಟು ಎಷ್ಟು ವರ್ಷದ ಪ್ರೋಗ್ರಾಮ್ ಅಂದ್ರೆ ಪಂಚವಾರ್ಷಿಕ ಯೋಜನೆ. ಅವ್ರು ಕಾಯ್ತಾ ಇರ್ತಾರೆ ನಿಮ್ಮನ್ನ ಎಲ್ಲಾರು ಒಂದ್ ಕಡೆ ಗುಂಡಿಗೆ ಬೀಳಿಸ್ಬೇಕು, ಕಾಲು ಎಳಿಬೇಕು ಅಂತ. ಅದು ಯಾವತ್ತಾರು ಒಂದ್ ದಿವಸ ನೀವಿರುವಂತ ಸಂಘ, ಸಂಸ್ಥೆ, ಪಕ್ಷದಲ್ಲಿ ಏನಾದ್ರು ಅವಕಾಶ ಸಿಕ್ಕರೆ ಅಲ್ಲೂ ಕಾಲು ಎಳೆದ್ಬಿಡ್ತಾರೆ. ಅವರು ನಿಮ್ಮನ್ನು ಗುಂಡಿ ಹಾಕಕ್ಕೆ ಶತಪ್ರಯತ್ನ ಮಾಡ್ತಾ ಇರ್ತಾರೆ. ಇದು ಒಂದು ವಿಚಿತ್ರ. ಇದು ಯಾವಾಗಿಂದ ಇದೆ?
ಮಹಾಭಾರತದಿಂದ ಇದೆ, ರಾಮಾಯಣದಲ್ಲಿದೆ, ಕುರಾನ್ನಲ್ಲಿದೆ, ಬೈಬಲ್ನಲ್ಲಿದೆ. ಈಗಿರೋದು ದೊಡ್ಡ ವಿಶೇಷನೇ ಅಲ್ಲ. ಹಿಂದೆ ರಾಜರುಗಳು ಸಣ್ಣ ಸಣ್ಣ ಇಂತಹ ವಿಚಾರಗಳಿಗೆ ಯುದ್ಧನೇ ಮಾಡಿದ್ದಾರೆ. ಇನ್ನು ಶೇಕ್ಸ್ಪಿಯರ್ ಅವರ ಕತೆ, ನಾಟಕಗಳು ಕೂಡ ಇಂತಹ ದ್ವೇಷಿಗಳಿಂದನೇ ಆಯ್ದ ವಿಷಯಗಳಾಗಿವೆ. ಹಾಗಾಗಿ ಇವತ್ತು ನಾವು ನಮ್ಮನ್ನು ದ್ವೇಷ ದ್ವೇಷ ಮಾಡೋರು ಇಲ್ಲದೆ ಇರೋಂಥ ಊರಲ್ಲಿ ನಾವು ಬದುಕಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಜೊತೆಗೆ ನಾವು ಸಹಬಾಳ್ವೆಯನ್ನ ಮಾಡ್ಕೊಂತ, ನಿರ್ಲಕ್ಷ್ಯ ಮಾಡ್ತಾ, ಅವರಿಗೆ ಸರಿಯಾದ ಸಮಯದಲ್ಲಿ ಬುದ್ಧಿನೂ ಹೇಳ್ತಾ ಮತ್ತು ತಾಳ್ಮೆಯಿಂದ ಅವರಾಗಿ ಅವರು ಮನ ಪರಿವರ್ತನೆ ಆಗಲಿ ಅಂತ ಬಯಸ್ತಾ ಜೀವನ ಮಾಡಬೇಕಾಗುತ್ತೆ. ಇದು ನಮ್ಮ ಸಮಾಜ ಅಲ್ವಾ? ನಮಸ್ಕಾರ.